ಆ, ರಾಗಿಣಿ ಮ್ಯಾಮ್, ಇವಾಗ ನೀವು ಯಾವ್ದಾದ್ರು ಒಂದು ಸಿನಿಮಾ ಮಾಡ್ತಿದ್ದೀರಿ ಅಂತ ಹೇಳಿದ್ರೆ ಒಂದು ವಿಭಿನ್ನ ಜಾನರ್ ಇರ್ಬೋದು, ಕಥೆಯನ್ನ ತುಂಬಾ ಚಾಯ್ಸ್ ಮಾಡ್ತೀರಿ ಅನ್ನುವಂಥದ್ದು ಅವರು ಹೇಳಿದ್ರು, ಸುಮಾರು ಜನ ಕತೆ ಹೇಳಿದ್ರು ಅಂತ. ಈ ಸಿನಿಮಾ ಮಾಡ್ಲೇಬೇಕು ಅಂತ ಹೇಳಿ ಆ ಒಂದು ಥಾಟ್ ಬಂದಿದ್ದು ಹೆಂಗೆ ನಿಮ್ಗೆ ಅಂತ?
ನಾನು ಫ್ರ್ಯಾಂಕಾಗಿ ಹೇಳಬೇಕಂದ್ರೆ ನನಗೆ ಪಿಕ್ಚರ್ ಮಾಡಲೇಬೇಕಂತ ಲಾ ಆದಮೇಲೇನೂ ಹಂಗಿರಲಿಲ್ಲ.
ಹ್ಮ್
ಏನಾದರೂ ಸ್ಕ್ರಿಪ್ಟ್ ನನಗೆ ಆ ಸ್ಟೋರಿ ಸ್ಟ್ರಾಂಗ್ ಆಗಿದ್ರೇ, ನನಗೆ ಆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಏನಾದರೂ ಇದ್ರೇ ಓಕೆ ಸರಿ ಒಪ್ಕೊಳ್ಳೋಣ ಅಂತ ಇತ್ತು.
ಹ್ಮ್
ಸೊ ನಾನು I was never looking that okay ಸರಿ ಈ ಸ್ಕ್ರಿಪ್ಟ್ ಬಂತಾ ಏನು ಬರ್ತಾ ಇಲ್ಲ, ಇಲ್ಲಾಂದರೆ ಬಂದ್ರೂ ಏನಕ್ಕೆ ಇದು ಸೆಲೆಕ್ಟ್ ಮಾಡಿಬಿಡೋಣ ಒಂದ್ಸತಿ ಸ್ವಲ್ಪ, ಇಲ್ಲಾಂದರೆ ಆಡಿಯನ್ಸನ್ನು ಮರ್ತೋಗ್ತಾರೋ ಆ ಒಂದು ಭಯದಲ್ಲಿ ಏನಾದರೂ ಒಂದು ಮಾಡಿಬಿಡೋಣ, ಅಟ್ಲೀಸ್ಟ್ ಸರಿ ಮೇಲೆ ಕಾಣ್ಸೋಕ್ಕೆ ಏನಾದರೂ ಮಾಡೋಣ ಅಂತ ಆ ಥರ ಥಾಟ್ ಪ್ರೊಸೆಸ್ಸೇ ಇರಲಿಲ್ಲ ನನಗೆ.
ಹೌದಾ? ಹ್ಮ್
ಸೊ ಫಸ್ಟ್ಲಿ ಅಂದರೆ ಈ ಒಂದು ಕಥೆ ಕೇಳುವಾಗ ಆ್ಯಸ್ ಕೂಡ್ಲು ಕೂಡ್ಲು ಸರ್ ಹೇಳಿ ಹೇಳಿದ ಥರ ಮನೇಲೇ ಅವ್ರು ಆ ಕತೆ ಹೇಳುವಾಗ I was completely engrossed in it. ಓ ಹಿಂಗೂ ಮಾಡ್ಬೋದಾ ಅಂದರೆ ನಾನು ಒಂದು ಕ್ಲಾಸಿಕಲ್ ಡಾನ್ಸ್ ಬ್ಯಾಕ್ಗ್ರೌಂಡಿಂದ ಬರೋದು.
ಹ್ಮ್
ಸೊ ನಮಗೆ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ತೋರಿಸೋದು, ನಮ್ಮ ಎಕ್ಸ್ಪ್ರೆಷನ್ಸ್ ತೋರಿಸೋದು, ಅದು ಆಲ್ಮೋಸ್ಟ್ ಇದು ಆ ಒಂದು ಕಂಫರ್ಟ್ ಝೋನ್ ಇದೆ.
ಹ್ಮ್
ಬಟ್ ಅದನ್ನೇ ಮೆಲೋ ಡೌನ್ ಮಾಡಿಬಿಟ್ಟು ಒಂದು ಸಿನಿಮಾನ ತೋರಿಸ್ಬೇಕು, that was a challenge for me. And ಅದ್ರ ಜೊತೆ ಈ ಥರ ಒಂದು ಪಾತ್ರದಲ್ಲಿ it was not about glamour, de glamour ಆಗಿಬಿಟ್ಟು ಅದು ಹೆಂಗೆ ಮಾಡೋದು ಅಂತ. ಸೊ ಇದರಲ್ಲಿ there is ಯೂಶ್ವಲಾಗಿ ಹೇಳ್ತಾರೆ ಹೀರೋಯಿನ್ ಆಗಬೇಕಂದ್ರೆ ನಾನು ತುಂಬ ಬಬ್ಲಿ ಆಗಿದ್ದೀನಿ, ಇಲ್ಲಾಂದರೆ ನನ್ನ ಕ್ಯಾರೆಕ್ಟರ್ ತುಂಬ ಗ್ಲಾಮರಸ್ ಆಗಿದೆ ಅಂತ ಯೂಶ್ವಲಾಗಿ ಹೇಳ್ತಾರೆ.
ಹ್ಮ್
ಇದರಲ್ಲಿ ನಾನು ಆ ಥರ ಏನೂ ಹೇಳೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ನನಗೆ it is completely performance oriented and already pre independence based story ಆಗಿರೋದು, ಆ್ಯಂಡ್ ಸೀನಿಯರ್ ಡಿರೆಕ್ಟರ್ಸ್ ಜೊತೆ ಕೆಲಸ ಮಾಡೋದು ಆ್ಯಂಡ್ ಸೀನಿಯರ್ ಆರ್ಟಿಸ್ಟ್ ಜೊತೆ.
hmm
ಇವ್ರು ಫಸ್ಟ್ ಟೈಮ್ ಕಿಶೋರ್ ಸರ್ ಇದು ಈ ಪಿಕ್ಚರಲ್ಲಿ ಮಾಡ್ತಿದ್ದಾರೆ ಅಂತ ಹೇಳಿದ ತಕ್ಷಣನೇ I'm like ಅದೆಲ್ಲ it's an opportunity ಅಲ್ಲ, ಅವ್ರ ಜೊತೆ ನಾವು ಒಂದು ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡೋದು ನಮಗೆ ಎಷ್ಟು ಕಲಿಯೋಕ್ಕಿರುತ್ತೆ ಅದರಲ್ಲಿ.
ಹ್ಮ್
So I think the entire thing was such a good learning experience.
Hmm
And ನಾವು ಆ್ಯಕ್ಚುಲಿ ವಿಜಯದಶಮಿ ದಿವಸ ಸ್ಟಾರ್ಟ್ ಮಾಡ್ತಲ್ಲ sir, and that was also very special to me.
ಹೌದು ಹೌದು ಹೌದು.
ಅವತ್ತಿನ ದಿವಸ ಆ ಗೆಟಪ್ ನೋಡ್ಬಿಟ್ಟೆ ಪ್ರಜ್ವಲ್ ಅವ್ರು ಇನ್ಫ್ಯಾಕ್ಟ್ ಬಂದಿದ್ರು ಮುಹೂರ್ತಕ್ಕೆ. ಲೈಕ್ ಈ ಥರ ಒಂದು ಗೆಟಪ್ಪಲ್ಲೇ ನಾನು ನೋಡಿಲ್ಲ. I said so finally it is at least something, ನಾನು ಒಂದು ಬೇರೆ ಥರ ಒಂದು ವಿಭಿನ್ನ ಪಾತ್ರದಲ್ಲಿ ನಾನು ಕಾಣಿಸ್ಬೋದು ಈ ಪಿಕ್ಚರ್ ಥ್ರೂ ಅಂತ.
ಹ್ಮ್
ಆ್ಯಂಡ್ ಹಾಗೆ ಇದು ಇದರಲ್ಲಿ ನಾನು ಫಸ್ಟ್ ಟೈಮ್ ಡಬ್ ಕೂಡ ಮಾಡಿದ್ದೀನಿ. ನಾನು ಫಸ್ಟೇ ಸರಿಗೆ ಹೇಳಿದ್ದೆ, ನಾನು ಪಿಕ್ಚರ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ಶಾಪ್ಸ್ ಬೇಕು, ನನ್ನ ಆ್ಯಕ್ಟಿಂಗ್ ನಿಮಗೆ ನಾನು ತೋರಿಸ್ಬೇಕು, ನೀವು ಸುಮ್ಮನೆ ಎಲ್ಲ ಬಂದ್ಬಿಡಿ ಅಲ್ಲಿ ನೋಡಿ ಅಂತ ಇಲ್ಲ.
ಹ್ಮ್
ನನಗೆ ಇನ್ಫ್ಯಾಕ್ಟ್ ನಮ್ಮ ನಾಗರಾಜ್ ಅವ್ರ ಜೊತೆ ನಾನು ಎಷ್ಟು ಫಸ್ಟ್ ಇವತ್ತಿನ ಡೈಲಾಗ್ ಕೊಡಿ, ನೀವು ಡೈಲಾಗ್ ಹೇಳಿಲ್ಲ ಅಂದರೆ ನೀವು ಒಂದು ವಾಯ್ಸ್ ನೋಟ್ ಕಳಿಸಿ, ಈ ಥರ ಹೇಳಿದ್ರೆ ಓಕೆನಾ, ಆ ಥರ ಹೇಳಿದ್ರೆ ಓಕೆನಾ. It was very important to me that ನಾನು ಡೆಲಿವರ್ ಮಾಡಿದ್ರೆ ಕರೆಕ್ಟಾಗಿ ಡೆಲಿವರ್ ಮಾಡಬೇಕು.
ಹ್ಮ್
ಆ್ಯಂಡ್ ಇನ್ನೊಂದು ಬ ತುಂಬ ಮುಖ್ಯ ಅಂದರೆ ಯಾವ ಯಾವ ಸಿಚುವೇಶನ್ಸಲ್ಲಿ ನನ್ನ ಪಾತ್ರದ ಹೆಸರು ಶರಾವತಿ ಅಂತ.
ಹ್ಮ್
ಆ್ಯಂಡ್ ಅವಳು ಒಂದು ಗೃಹಿಣಿಯಾಗಿ, ಆ್ಯಸ್ the story goes ಗರ್ಭಿಣಿಯಾಗಿ ಅತ್ತೆ ಮಾವನ ನೋಡ್ಕೊಳ್ಳೋದು, ಅಪ್ಪ ಅಮ್ಮನ ನೋಡ್ಕೊಳ್ಳೋದು, ನಿರಂಜನ್ ಅವ್ರ ಜೊತೆ ನಮ್ಮ chemistry as you know husband wife ಇರಲಿ, ಎಲ್ಲ ಇಮೋಷನ್ಸ್ನ I have always try to say ನನ್ನ ಮನಸ್ಸಿಂದ ಪ್ಲೇ ಮಾಡೋಕ್ಕೆ ನೋಡಿ ನೋಡಿದ್ದೀನಿ. ಎಸ್ಪೆಷಲಿ ಒಂದು ಸೀನಲ್ಲಿ ಸರ್, ಮಗು ಜೊತೆ ಒಂದು ಇಂಟ್ರಾಕ್ಷನ್ ಇದೆ. ನಾನು ಎರಡು ನಿಮಿಷ ಕೊಡಿ ನನಗೆ, ನನಗೆ ಗ್ಲಿಸರಿನ್ ಏನು ಬೇಡ. ಇ- ಇಡೀ ಪಿಕ್ಚರಲ್ಲಿ ಇನ್ಫ್ಯಾಕ್ಟ್ ನಾನು ಒಂದ್ಸತಿನೂ ಗ್ಲಿಸರಿನ್ ಯೂಸ್ ಮಾಡಿಲ್ಲ. ಸೊ ಆ ಕ್ಯಾರೆಕ್ಟರಲ್ಲಿ ನಾನು ಕಂಪ್ಲೀಟ್ ಆಗೆ I had to surrender myself.
ಹೌದೌದು.
Okay.
So ಅದೆಲ್ಲ ಒಂದು it was a very good learning experience.
Hmm.
So almost about three years ಆಗಿದೆ.
ಹಾಂ.
ನಮ್ಮ ಪ್ರಯತ್ನ, ನಾನು ಒಂದು ನಟಿಯಾಗೆ ನನ್ನ ಕರ್ತವ್ಯ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕೆ ನೋಡಿದ್ದೀನಿ.
ಓಕೆ.
ಸೊ ಹೋಪಿಂಗ್ ಆಡಿಯನ್ಸ್ಗೂ ಅದೇ ಥರ ಕನೆಕ್ಟ್ ಆಗುತ್ತೆ.
ಈಗ ಯಾವುದೇ ಸಿನಿಮಾ ಕತೆ ಕೇಳಿದಾಗ ನೀವು ಒಂದು ಯಾರಾದ್ರೂ ನಮ್ಗೆ ಸಜೆಷನ್ ಅಂತ ಇರ್ತಾರೆ, ಇದ್ ಮಾಡ್ಲಾ ಬೇಡವಾ, ಯಾವುದೇ ವಿಷಯ ಆದ್ರೂ ನೀವು ಡಿಸ್ಕಸ್ ಮಾಡ್ತೀರಿ.
ಹ್ಞೂ
ನೀವು ಯಾರ ಹತ್ರ, ಪ್ರಜ್ವಲ್ ಅವ್ರ ಹತ್ರ ಕೇಳ್ತೀರಾ ಅಥವಾ ಹೇಗೆ?
ನಮ್ಮ ಇಡೀ ಫ್ಯಾಮ್ಲಿನೇ, ನಿಮ್ಗೆ ಗೊತ್ತಿರೋ ಥರ ಇಡೀ ಫ್ಯಾಮ್ಲಿನೇ ಇದು ಇಂಡಸ್ಟ್ರಿನ. And we are very lucky, ಎಲ್ಲರಿಗೂ ಅದೇ ಥರ ಪ್ರೀತಿ ಸಿಕ್ಕಿದೆ.
ಹ್ಮ್.
ಸೊ ಈ ಡಿಸ್ಕಷನ್ಸ್ ಎಲ್ಲ ಮಾಡುವಾಗ ಫಸ್ಟ್ ಆಲ್ವೇಸ್ ಪ್ರಜ್ವಲ್ ಅವ್ರನ್ನೇ ಕೇಳ್ತೀನಿ.
ಹ್ಮ್.
ಆ್ಯಂಡ್ ಅವ್ರಿಗೂ ಈ ಕತೆ ಕೇಳುವಾಗ he said hundred percent ನೀನು ಡಾನ್ಸಲ್ಲಿ ಏನೇನು ಕಲ್ತಿದ್ಯೋ, ನೀನು ಆ ಒಂದು ಎಕ್ಸ್ಪ್ರೆಷನ್ ಅಲ್ಲಿ ಹೆಂಗೆ ತೋರಿಸ್ತೀಯೋ, ಅದಕ್ಕೇನೆ ಇಲ್ಲೂ ಒಂದು ಆಪರ್ಚುನಿಟಿ ನಿನಗೆ ಅವಕಾಶ ಸಿಗುತ್ತೆ ನಿನಗೆ.
ಹ್ಮ್.
So hundred percent go ahead. And ಈ ಥರ ಒಂದು ಟೀಮ್ ಇಟ್ಕೊಂಡು ನಾವು ಏನಂತ ನಾವು ಏನು ಮಾಡೋದೇ ಇಲ್ಲ. ಸರ್ ಹಿಂಗೆ ಮಾಡಬೇಕಾ ಹಂಗೆ ಮಾಡ್ಬೇಕಾ ಅಂತ ಕೇಳಿದ್ರೆ, when we have such senior directors working with us, I think it's a boon.
ಹೌದು. Okay.
<laughs>